ಶಾಸ್ತ್ರ ಮಾಮೂಲ ಮಾಮೂಲ ದೀವ ಬೊಕ್ಕದ ಪೂರ ಅವಲು ಮಾಮೂಲ ದಿಲ್ಲ ಬೊಕ್ಕ ಶಾಸ್ತ್ರ ಬೊಕ್ಕ ಪೂರ ಅವಲು.
Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ನೋಡ್ತಿ. ನಾನಿವತ್ತು ಒಂದು ಮೆಹಂದಿ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೇನೆ. ನೋಡಿ, ನನ್ನ ಡ್ರೆಸ್ ಇದು ಹಾಕ್ಕೊಂಡಿದ್ದೇನೆ. ಅಮ್ಮನೂ ರೆಡಿಯಾಗಿದ್ದಾರೆ. ನಾನಿನ್ನು ಫುಲ್ ರೆಡಿ ಆಗಲ್ಲ, ಕೂದಲು ಕಟ್ಟಬೇಕು. ಸೆಕೆ ಸೆಕೆ ಅಂತೂ ಸಿಕ್ಕಾಪಟ್ಟೆ ಸೆಕೆ ಇದೆ ಅಪ್ಪ, ಸಿಕ್ಕಾಪಟ್ಟೆ ಸೆಕೆ ಇದೆ. ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡು, ಓಕೆನಾ? ಬನ್ನಿ, ತಲೆ ಕೂದಲು ಕಟ್ತೀನಿ, ಆಮೇಲೆ ಸಿಗ್ತೀನಿ. ಇವಾಗ ರೆಡಿ ಆದ್ವಿ, ಇನ್ನು ಹೋಗೋದು. ಕೂದಲು ಬಿಡಲಿಲ್ಲಪ್ಪ, ಕೂದಲು ಬಿಟ್ಟರೆ ಸೆಕೆಯಲ್ಲಿ ಸಾಯ್ತಾ ಇದೆ, ಅಷ್ಟು ಸೆಕೆ ಆಗ್ತಾಯಿದೆ. ಇನ್ನು ರಾತ್ರಿ ಸೆಕೆನೂ ಗೊತ್ತಿಲ್ಲ. ಒಂದೊಂದು ಕಡೆ ಒಂದೊಂದು ದಿವಸ ಚಳಿ ಇರುತ್ತೆ, ಒಂದೊಂದು ಕಡೆ ಸೆಕೆ ಇರುತ್ತೆ. ಇವಾಗ ರೆಡಿ ಆದ್ವಿ, ಅಮ್ಮನೂ ರೆಡಿ ಆದರು, ಇನ್ನು ಹೊರಡೋದು ಅಷ್ಟೇ. ಬನ್ನಿ, ಲೇಟ್ ಆಗ್ತಾಯಿದೆ, ಗಾಡಿ ಬಂದಿಲ್ಲ, ಗಾಡಿಗೋಸ್ಕರ ಕಾಯ್ತಾ ಇದ್ದೀವಿ, ಇನ್ನು ಬರಬೇಕು. ನಂದು ಇದು ಪರ್ಸ್ ಪರ್ಸ್ ತಗೊಂಡಿದ್ದೆ ಆನ್ಲೈನ್, ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು 3 ಮೊಬೈಲ್, ಒಂದು ಬ್ಯಾಟ್ರಿ ಇದರಲ್ಲಿ ಹಿಡಿಯುತ್ತೆ. ನೀವು ಆರ್ಡರ್ ಮಾಡ್ಕೊಳ್ಳಿ, ಮೊಬೈಲ್ ಬ್ಯಾಟ್ರಿ ಎಲ್ಲ ಹಾಕೋಕ್ಕಾಗುತ್ತೆ ಇದರಲ್ಲಿ. ಇವಾಗ ಇದರಲ್ಲಿ 2 ಮೊಬೈಲ್, ಒಂದು ಬ್ಯಾಟ್ರಿ, ಹಾಗೆಯೇ ದುಡ್ಡು ಎಲ್ಲ ಹಾಕೋಬೋದು. ಚೆನ್ನಾಗಿದೆ, ತುಂಬ ಸಮಯದಿಂದ ಇಟ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಆರ್ಡರ್ ಮಾಡ್ಕೊಳ್ಬೇಕಂದ್ರೆ ನಾನು ಎಲ್ಲಿ ಏನು ತಾವು ಆರ್ಡರ್ ಮಾಡಿದೆ ಅಂತ ಗೊತ್ತಿಲ್ಲ, ನಾನು ಮೀಶೋದಲ್ಲಿರಬೇಕು. ತುಂಬ ಸಮಯ ಆಯಿತು ನಾನು ಆರ್ಡರ್ ಮಾಡಿ. ಚೆನ್ನಾಗಿದೆ, ಪೇಟೆಗೆ ಹೋಗಿ ಬರೋಕ್ಕೆ ಎಲ್ಲ ಚೆನ್ನಾಗಿದೆ ಇದು. ಇದು ನೋಡಿ, ಹಾಕೊಳ್ಳೋಕ್ಕೆ ಬೆಲ್ಟೂ ಇದೆ, ನೀವು ತಗೊಳ್ಳಿ, ಓಕೆನಾ? ನನಗೆ ಇಷ್ಟ ಆಯಿತು ಅದಕ್ಕೆ. ಬರ್ ಬರ್ ಬರ್.
ಒಂದು.
ಶಾಸ್ತ್ರ ಮಾಮೂಲ ಮಾಮಿಲ್ಲ ದೀವ ಬೊಕ್ಕದ ಪೂರ ಅವಳು ಪ್ರತಿ ಮಾಮೂಲ ದಿಲ್ಲ ಬೊಕ್ಕ ಶಾಸ್ತ್ರ ಬೊಕ್ಕ ಬೊಕ್ಕ ಪೂರ ಅವಳು.
ಎಡ್ಡೆ ಎಡ್ಡೆ ಎಡ್ಡೆ. ಒಂದು ಶೋಕ್ ಉಂಡತೆ. ಅರಸಿನ ಅರಸಿನ ಪಾಡಿ. ನಮಸ್ಕಾರ.
ಜೋರಾದ ನಮಸ್ಕಾರ ಬತ್ರ ಭಾರಿ ಖುಷಿ ಆಪುಂಡು. ಇನ್ನು ಎಂಕಲ ಕಾರ್ಯಕ್ರಮ ಶುರು ಬರ ಪೋಡಿಗೆ ಆಪುಂಡು. ಅದಕ್ಕೋಸ್ಕರ ಮಾತ್ರ ಜೋರಾದ ನಮಸ್ಕಾರ. ಕಾರ್ಯಕ್ರಮ ಶುರು ಮನ್ಪು ಗತಿ ಅಕ್ಕ, ಕಾರ್ಯಕ್ರಮ ಶುರು ಮನ್ಪು ಗತಿ, ಕಾರ್ಯಕ್ರಮ ಶುರು ಮನ್ಪು ಗಂದಿತ್ತು. ನಾವು ನಿಕ್ಲಿರ್ದೆ ಕಾರ್ಯಕ್ರಮ ಶುರು ಆವಡು. ಈ ತರದ ಆ ತರ ಮುಠ ಬೈದನಂಚಿನ ಮಾತೆರ್ಲ ஒரு ಜೋರೈನ ಕೈ.
ಅಕ್ಕಿಲ್ ಮಾತ ಗೂಡು ಸೇನ ಪೊರ್ತು, ಮರ ಪೊರ್ತು, ಬಾವಲಿ ರಾಪನ ಪೊರ್ತು, ನಾಲ್ಕಾರದ ಪಶು ಕಿದೆಕ್ ಸೇನ ಪೊರ್ತು. ನಾವು ಮಾತೆರ್ಲ ನಮ್ಮ ನಮ್ಮನ ಇಲ್ಲಡ್ಕುಲ್ಲೊಂದು ಟಿವಿ ತೂವೊಂದ ಅದನ್ನ ಮನಸ್ಸು ಮಲ್ತೊಂದ ಪಜೆ ಮಾಡೊಂದ ಜಪ್ಪರ ಪುರ ಅಟ್ಟನೆ ಮಲ್ತೊಂದು ಇಪ್ಪನಂಚಿನ ಪೊರ್ತು. ಐನು ಮಾತ ಪೊರ್ತು ಬರ್ತದೆ. ಈ ಇಲ್ಲಡ ಸೇರ್ದಂದು ಇದ್ದಂಡ ಒಂಜಿ ಸಂಭ್ರಮ ಸಡಗರ ಖುಷಿತ ಕಾರ್ಯಕ್ರಮ ಉಲ್ಲ. ಎಲ್ಲೆ ಜೋಕ್ಲಿಡ್ದು ಬತ್ತಿನ ಹಿರಿಯರು ಮುಟ್ಟಲ ಅಜ್ಜಿರ್ನಗಲ ಅಜ್ಜಿನಗಲ್ಲ ಒಂಜಿ ಬಾರಿ ಗೌಜಿ ಗಮ್ಮತ್ತರ ಒಂಜಿ ಕಾರ್ಯಕ್ರಮಕ್ಕೆ ಪಿದಾಡು ಬಂದಂಡ ಅವು ನಮ್ಮ ಮದಿಮೇಂದು ಪನ್ಪ. ಇನಿ ಮದಿಮೆದ ಮದ್ರೆಂಗಿದ ಲೇಸುಡುಲ್ಲ ಬಂದುಲೆ. ಇನಿತ ಮದ್ರೆಂಗಿದ ಮಂಟಪಡು ಐತಾದು ಕುಲ್ಲಾರಿ ಪುನಂಚಿನ ಮದಿಮಾಲ್ ನಮ್ಮ ಮಾತನ ಮೋಕೆದ ಸುವೀಕ್ಷ ಆರಿಗೆ ನಮ್ಮ ಮಾತೆಲ್ಲ ಮದ್ರೆಂಗಿದ ಆಶೀರ್ವಾದ ಮಲ್ಪರ ಬೈದ ಬೈದಂಚಿನ ಮಾತೆರ್ಲ ஒரு ಜೋರೈನ ಕೈ ಚಪ್ಪಾಲ ಕೊಂಚ ಎಲ್ಲಿಯ ಸ್ಮೈಲ್ ಕೊರ್ದು ಖಾಲಿ ಮನಸ್ಸು ಮಲ್ತು ಬೋದ್ಪಿನ ಬೇಲೆತ್ತು. ಬೈದಂಚಿನ ಮಾತ ಬಿನೇರಿಗಳ ಪೊರ್ಲಗಂದ ಸಾಂಗ್ಸ್ ಉಂಡು, ಡ್ಯಾನ್ಸ್ ಉಂಡು, ಗೇಮ್ಸ್ ಉಂಡು, ಎಂಟರ್ಟೈನ್ಮೆಂಟ್ ನಮ್ಮ ಸೈಡ್ ಉಂಡು. ನಂಚ ದಿಪ್ಪುನಗ ಸೇರ್ದ ನಂಚಿನ ಬೈದಂಚಿನ ಮಾತ ಬಿನೆಲ ಗೇಮ್ಸ್ ನಂಚ ದಿಪ್ಪುನ ಮಾತೆರ್ಲ ಏರ್ಪುರ ಇಲ್ಲ ನಲ್ಲ ಪಿದಾರ್ದ ಆತಿಜಿ ಒಂಜೇ ನಾಲ್ಕು ಮಾತೆರ್ಲ ಒಂಚೂರು ಬೇಗ ಬೇಗ ಪಿದಾರ್ದ ಬತ್ತ ಮೂಲು ಬತ್ತ ಕುಲ್ಲುಂಡೆಡ್ಡೆ. ಅಂಚನೆ ಪಿರಾಡ್ ಪುರ ಉಂತೊಂದು ನಾಲ್ಕು ಮಾತೆರ್ಲ ಒಂಚೂರು ಎದುರು ಬತ್ತ ಕುಲ್ಲುಂಡೆಡ್ಡೆ. ಅಂಚ ದಿಪ್ಪುನಗ ಒವೇ ಒಂಜಿ ಕಾರ್ಯಕ್ರಮ ಪೊರ್ಲ ಗಂಟೆಡ್ ಶುರುವಾದ.
ತುಮುಲಯೇಶ ಶೇಖರಂ ಪ್ರಣವಮಯ ಸ್ವರೂಪಿಣಂ ಶಿವಸುತಂ ಮೇ ಭವದ ಮಖಿಲ ಭುವನ ಮಂಗಳಪ್ರದಂ. ಆ. ಶರಣು ಶರಣು ಹೇ ಗಣಪಣೆ, ಶರಣು ಬೆನಕಣೆ, ಶರಣು ಪಾರ್ವತಿ ತನೆಯಣೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪಣೆ, ಶರಣು ಬೆನಕಣೆ, ಶರಣು ಪಾರ್ವತಿ ತನೆಯಣೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪಣೆ, ಶರಣು ಬೆನಕಣೆ. ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋದರಣೆ, ವಿದ್ಯೆಗೆ ಅಧಿಪತಿ ನೀನೇ ಹೇ ಗಜಮುಖನೇ. ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋದರಣೆ, ವಿದ್ಯೆಗೆ ಅಧಿಪತಿ ನೀನೇ ಹೇ ಗಜಮುಖನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ಆನಂದ ಗಣಪತಿಯೇ ನಿನಗೆ ವಂದನೆ ಹೇ.
ಎಂಟರ್ಟೈನ್ಮೆಂಟ್ ಉಂಡುವೇ ಉಂಡು. ಅವು 100% ಅವ್ರು ನಿತ್ತಂಡ ನಿಕ್ಲ ಸೈಡ್ದು ಒಂಜಿ 50% ಅನಲ್ ಎಂಕ್ಲೆ ಸಪೋರ್ಟ್ ಓಡಾಪು. ನಿಕ್ಲ ಬೈದಿನಂಚಿನ ಮಾತೆರ್ಲ ರಡ್ಡ್ ಕೈನ್ ಕಟ್ಟೊಂದು ಖಾಲಿ ಇಂಚ ಕೂಳೊಂದು ಇಂಚ ತೂಂಡ ದೇವೆರ್ನ ಜವು 100% ಆಪುಜಿ. ಓಕೆ, ಯಾನ ಪಾತೆರ್ನಾಗ ಮಾತೆರ್ಲ ಪಾತೆರೋಡು, ಯಾನ ದಾದನ್ಲ ಚಪ್ಪಾಳೆ ಕೇರ್ನಾಗ ಚಪ್ಪಾಳೆ ಹುಟ್ಟುಡು ದಾದ ಅಭಿದಾನ ಮಾದರ ಗೇಮ್ಸ್ ರೆಡಿ ಉಲ್ಲಾರಾ? ತುಗ ಏರ್ ರೆಡಿ ಉಲ್ಲಾರ ಕೈ ತಿರ್ಪಲೆಪ್ಪ.
ಏರ್ ರೆಡಿ ಉಳ್ಳಾರ್ ತುಲೆ ಒಂಜಿ ರೆಡಿ ಉಳ್ಳೇರ್ ಮುಲ್ಪ ಬೇತೆ ಏರ ರೆಡಿ ತುಲೆ ಬರ ಬರೆದು ಬಾರ್ದಿರ್ ಐಟ್ ಒಂಜಿ ಪೇಪರ್ ದಾದನ ಒಂಜಿ ಕ್ಯಾಶ್ ಪ್ರೈಸ್ ಉಂಡುಗೆ. ಅವು ಪೇಪರ್ ತಿಕ್ಕಿನಕ್ಲೆ ಖಂಡಿತ ಬರ್ಲ ಕ್ಯಾಶ್ ಕೊರ್ಪೇರ್. ಗಂಜಿ ದಿಪ್ಪನಾಗ ಸುರೂತ ಗೇಮ್ ಅವ್ವೇ ನಮನ ಒಂಜಿ ಲಕ್ಕಿ ಗೇಮ್. ಓಕೆ, ಒಂಜಿ ನಮ್ಮ ಒಂಜಿ ಡಬ್ಬಿಂಡು. ಈ ಡಬ್ಬಿಡು ಒಂಜಿ ನಾಲ್ ಚೀಟಿ ಬರೆದು ಬಾರ್ದಿರ್. ಈ ಚೀಟಿ ಏರ್ ದೆಪ್ಪರ್ ರೆಡಿ ಉಳ್ಳಾರ್ ಬನ್ಲಿ. ಏರ್ ದೆಪ್ಪರ್ ರೆಡಿ ಉಳ್ಳಾರ್ ಚೀಟಿ?
ಅವ್ರು ರೆಡಿ ಇಲ್ಲ.
ಒಂಜಿ ಚೀಟಿಡ್ ಕಾಸುಂಡು, ಜೋಕುಲಿಗೆ ಇಜ್ಜುಂಡು, ಮಲ್ಲಕ್ಲೆ ಮಾತ್ರ. ಓಕೆ, ಏರ್ ರೆಡಿ ಉಳ್ಳಾರ್ ಚೀಟಿ ದೆಪ್ಪರ್? ತುಲೆ ಒಂಜೆಡೆ ಕಾಸುಂಡು, ಒಂಜಿ 50,000 ಇಪ್ಪು. ಓಕೆ, ಏರ್ ದೆಪ್ಪರ್ ರೆಡಿ ಉಳ್ಳ? ಕೈ ದೆರ್ಪ್ಲೆಪ್ಪ. ಏರ ರೆಡಿ ಇದ್ದಾರ? ಜೋಕ್ಲಿಗೆ ಇಜ್ಜಿ, ಮಲ್ಲಕ್ಲೆ ಮಾತ್ರ. ತುಲೆ ಆರ್ ಅಕ್ಕ ರೆಡಿ ಉಳ್ಳೇರ್. ಕಾಸು ಬಂದಾಗ ಕೈ ಬಿತ್ತು ಬರ್ತ ಅವು ಖುಷಿ ಆಯ್ತು. ಹಾ, ಇದಾಕ ಮಂಜಿ ದೆಪ್ಲಿ. ಓಪನ್ ಮನ್ಪೊರ್ಚಿ, ಮುದ್ದೆ ಪತ್ತೊಲ್ನೈ ಓಲ ಇರೆಗ್ ಹೂ ಬೋಡಾವುದೇ ತೊಮ್ಮೆ. ಓಕೆ, ಮುದ್ದೆ ಪತ್ತೊಲ್ನೆ ಅಲ್ಲ ಏನ್ ಬೇರೆ ಒಂಜಿ ಸಾರಿ. ಓಕೆ, ಬೇತೆ ಇರ್ದೆ ಪೂರ. ಹಾ, ಓಕೆ, ದೆಪ್ಲೆ. ಮುದ್ದೆ ಮಂತ್ ಪತ್ತೊಲ್ನೆ, ಓಪನ್ ಮನ್ಪೊರ್ಚಿ. ಶೇ ಆಂಡ್ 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 ಖಾಲಿ ಆಂಡ್ ಶೇ ಮುದ್ದೆ ಮಂತ್ ಪತ್ತೊಲ್ನೆ. ಓಕೆ, ತುಲೆ ನಾಲ್ ಐದು ಕಾಕಜಿ ಇತ್ತು, ಚೀಟಿ ಇತ್ತು. ಆಯ್ತು, ಒಂಜೆಡ್ ಕ್ಯಾಶ್ ಉಂಟು ಬಂತೆ. ಓಕೆ, ಎಸ್, ತುಗ ಸುರು ಕೇರ್ ಚೀಟಿ ಎತ್ತು ನಾವು ಈರಾ. ಓಕೆ, ಲಾಕುದುಂತಲಕ್ಕೆ ಈರ ಚೂರು ಬಾತಿರ್ಕ ಓಪನ್ ಮನ್ಪೊರ್ಚಿ ಪನ್ಪೆ. ಓಕೆ, ಈರ ಬುದರ್ದಾದಿ ಒಲ್ಬರ್ದ ಇದ್ದಾರೆ ಮಾಂದಡ್ಕ. ಓಕೆ, ಎಸ್, ಹೊರ ಕ್ಯಾಮರಾ ತರ ಕೊಂಚ ಹಾಯ್ ಮನ್ಪುಲಿ, ಹಾಯ್ ಮನ್ಪುಲಿ. ಏ ಹಾಯ್ ಡಿ ಒಂಜಿ ಖುಷಿ ಉಂಟು. ಒಂಜಿ ಚಪ್ಪಾಳೆ ಕೊರ್ಲೆ ಕುಸುಮಕ್ಕ ಕೊರ. ಓಪನ್ ಮನ್ಪುಲೆಕ ಕಾಸುಂಡ? ಓಕೆ, ಇನ್ನೊಂದು ಹಗ್ಗ ಬಲ್ಲು ದಿಕ್ಕದ ನಿಮ್ಮ ಬೇರೆ ಬಲ್ಲು ತಿಕ್ಕಂದಿರು ಟೆನ್ಷನ್ ಬರೈತಿ. ಓಕೆ, ಇದು ಬಲ್ಲು ಒಯ್ಕ್ ಪುರ ಯೂಸ್ ಆಪುಂಡು. ಬಲ್ಲು ಒಯ್ಕ್ ಪುರ ಯೂಸ್ ಮನ್ಪಂದು ಜಾಸ್ತಿ ಒಯ್ಕ್ ಪನ್ಪರು ಈರೆಗ್ ನಾವು ಪ್ರೈಸ್ ಕೊರ್ಪ. ಓಕೆ, ಬಲ್ಲು ಒಯ್ಕ್ ಪುರ ಆಪುಂಡು. ಅಜಕ್ಕಲ್ ಗಟ್ಟೆ. ಹಾ, ನೆಕ್ಸ್ಟ್ ಬೇತೆ.
ನೀರು.
ಗುವೆಲ್ಗ್. ರಡ್ಡೆನ ಬೇತೆ ಒಯ್ಕ. ಓಕೆ, ನೆಕ್ಸ್ಟ್ ಬೇತೆ. ಕೇಗಟ್ರೆ ಬೇತೆ ಬೇತೆ ಒಯ್ಕ ಆಪುಂಡು ಅಕ್ಕ. ಅಕ್ಕ ಬೇತೆ ಒಯ್ಕ ಆಪುಂಡು.
ಕುಂಟು ಬಲ್ಲರ.
ಕುಂಟು ಬೊಲ್ಲರ ಬೇತೆ ಅವಳ ಬಲ್ಲುಡೇನಾ ಕುಂಟು ಬೊಲ್ಲು ಬೇತೆ ಇದು. ಓಕೆ, ಫೈನ್. ಇಂಚ ಬರ್ಲಿ ನಾ ಚೀಟಿ. ಕ್ವಾರ್ಟರ್ 90 ಅರ್ಜೆಂಟ್ ಗಲಿ. ಓಕೆ, ಪಾಡ್ಲೆ ರಡ್ಡೈಗೆ ಬಂದಿರಾರು. ಬೇತೆ ಚೀಟಿ ಎತ್ತೀನಿ ನೀವು, ಬೇತೆ ಚೀಟಿ ಎತ್ತೀನಿ. ಆ ಅಕ್ಕ ಬನ್ಲೆ. ಈರ ಬದರ್ದಾದಿ ಆ ಒರ್ತಿ ಅವ. ಓಕೆ, ಈರ್ ಬೊಕ್ ಈರ ಬದರ್ದಾದಿ. ಓಕೆ, ಶ್ರೀಲಂಕಾ ದಾದ ಉಂಡೈಟ್ರಿ ಕತ್ತಿ. ಓಕೆ, ಕತ್ತಿ ಒಯ್ಕ್ ಪ್ರಾಬ್ಲಮ್ ಇಂಚ ಬರ್ಲೆ. ಕತ್ತಿ ಒಯ್ಕ್ ಪ್ರಾಬ್ಲಮ್.
ಕತ್ತಿ ಕಣ ಕಡ್ಪೆರ ಹಾಕೊಂಡು ಬೊಕ ಮಾತ ಬೇಲೆಗಳು ಮನ್ಪೆರ ಹಾಕೊಂಡು.
ಬೇತೆ.
ಪಜಿಗಡೆ ಪಜಿರಿಗೆ ಎತ್ತೆರ ಹಾಕೊಂಡು.
ಆ ಬೇತೆ.
ಮೀನ್ ಸಜ್ಜು ಮಲ್ಪರ.
ಮೀನ್ ಸಜ್ಜೆ ಅನ್ಪೆರ.
ಬೇತೆ ಎಲ್ಲರ ಮೀನು ತರಕಾರಿ. ಆ ಬೇತೆ.
ಮಾತೆ ರಾಹುಲ್ ಕನಕ.
ಬೆಚ್ಚಂಡ ಊರಿಗೆ ಕಡಪರ್ಲ. Okay, yes, okay. Next year ಚೀಟಿ ಎತ್ತನಾರ ಅಕ್ಕ ಈರ ಬುದಾರ್. ಓಕೆ, ಚೂರು ಇಂಚಿ ಬಲ್ಲೆಕ್ಕ ಬಂಗ ಆಪಣ ಅಂಚಿ ಬರ್ರ. ಓಕೆ, ಈರ ಬುದಾರ್ ಅದಿ ಗೀತಾ. ಓಕೆ, ಗೀತಕ್ಕ ಗೊರ ಚಪ್ಪಾಲೆ ಗೊರ್ಲೆ. ಎಸ್, ಗೀತಕ್ಕೆ ಇರ್ ಲಾಸ್ಟ್ ದಾರ್ ಈ ನೆಡ್ದ ಆದ ಬರೀತಿರು ಚಪ್ಪಲಿ. ಓಕೆ, ಜೋಡ್ ಒಯ್ಕ್ ಬರ ಅಪ್ಪಣಿ ಕಾರ್ಡ್ ಬಾಟ್ರ ಬೇತೆ ಒಯ್ಕ್ ಬಾಟ್ರ ಒಯ್ಕ್ಲಿಚ್ ಬೇತೆ.
ಕಣ್ಣ ದೃಷ್ಟಿ.
ಕಣ್ಣ ದೃಷ್ಟಿ ಕಾಪುನ್ ಬೇತೆ.
ಬೆಚ್ಚನ ಬೆಚ್ಚನ.
ಬೇತೆ ಒಯ್ಕ್ ಕಾಪುನ್ ಗೊತ್ತುಜಿ. ಒಯ್ಕ್ ಕಾಪುನಕ ಬೇತೆ ಒಯ್ಕ್ ಕಾಪುನ್ ಖಾಲಿ ರಡ್ಡೆನ ಚಪ್ಪಲ್.
ಕಣ್ಣ ದೃಷ್ಟಿ ಬಣ್ಣ.
ಒಯ್ಕ್ ಕಾಪುನಕ ಬೇತೆ ಕಣ್ಣ ದೃಷ್ಟಿಗೆ ರಡ್ಡೈಕ್ ಬೆಚ್ಚಾನ ಇಟ್ಲ ಹಾಕುಲ್ಲ ಅದೇ. ಓಕೆ, ಅರೆ ಪಂಡ್ರ ಮನಸ್ಸು ನನ್ನ ಬೋಡಿ ಆಪಿ. ಓಕೆ, ಆಂಡ ಏರ್ಲ ಆತು ಸೋಕದ ಆನ್ಸರ್ ಕೊಡ್ತೀರ್ ನಮಕ್ ಕೊರಿಯರಾ? ಒಂಜಿ ನಾಲೈದು ಜನ ಒಂಜಿ ಚೂರು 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 ಬಂಡಿರು. ಒಂದು ಜಸ್ಟ್ ಟ್ರಯಲ್. ನನ್ನ ಗೇಮ್ ಶುರುವಾಪಿನ ಅಕ್ಕ. ಓಕೆ, ನನ್ನ ಶುರುವಾಪಿನ ಗೇಮ್ ಶುರುಕ್ ನಮ್ಮ ಎಲ್ಲೇ ಜೋಕ್ಲೇಟ್ ಶುರು ಮನ್ಪುವ. ಎಲ್ಲೇ ಜೋಕು ಮಾತಾಡಿದ ಸ್ಟೇಜಿಗೆ ಬರೋಡು. ಏರಲ್ಲ ಪುಲ್ಯಾರ್ಲ ಬರೀತನ ಕಡಪುಡ್ಲೆ ಮೂಲೊಂಜಿ ಬಾಲೆ. First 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 please. ಈತ ನಾಚಿಕೆ ಮಾಡ್ಬಾರ್ದು. ಹೋಯ್ ಸ್ಟೇಜ್ ಹೋಯ್, ಹೋಯ್ ಸ್ಟೇಜ್ ಹೋಯ್. ಸರ್ ಹಾಯ್. ಹಾಗೆ ಸುರು ಗ್ಯಾಮ್ ಪುದರ್ಗೆ ಏನು ಐದು ಲೋಕ ಗೇಮ್ಸ್ ಹಂಚಿ ಹೋಪೆ ಚೂರು ಹಂಚಿ ಪೋಯಿ ಜೋಕ್ಲೆ. ಓಕೆ, ಏನ ಪುದರ್ ದಾದಿ?
ಭೂಮಿಕಾ.
ಭೂಮಿಕಾ, ಏನ ಮಾತ್ರೆಂಗಿ ಮೂಲು ಮಾತ್ರೆಂಗೆ ಗೊತ್ತು ಜೀರ್ಣ ಸೀದಾ ವೈದು ನೇರ ಮಂತಿಂಗಿ ಬಾಲೆ ಫಂಕ್ಷನ್ ಆರಿ ಗಮ್ಮತ್ತು ಮಲ್ದೀರು ಏರ್ನ ಮದಿಮಲ್ಲ ಕರೆಕ್ಟ್ ಮಂಡಲ ಏರು ಮದಿಮಲ್ಲ ಏರು ಮದಿಮಲ್ಲ ಪುದರ್ ದಾದ?
ಸುವಿಕ್ಷಾ.
ಗೊತ್ತಿದ್ಯಾ?
ಎಡ್ಡೆ ಉತ್ತರ ಕೊರಿಯರು.
ಏರ್ ಬರ ಬೈದಿನಿ ಈಗಲೇ ಏರ್ ಬರ ಬೈದಿನಿ ಏರ್ಲ ತೊಂಬತ್ತಿ ನೀರೇ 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 ಬೀಡಿ.
ಪಪ್ಪ.
ತುಕ ಪೊಪ್ಪೊರಗ ಐದು ಓಲಿರ್ಬ ಅಲ್ಲ ಹೋಗಲ್ಲೇ ಸೀದಾ ವನಸಿಗೆಲೆ ತುಂಬ ಇದ್ದು ನಂದು. ಓಕೆ, ಏರ್ನ ಮತ್ರಿಂಗಿ ಗೊತ್ತುಂಡೆ ಇತ್ತೆ ಗೊತ್ತಾಂಡ ಇಜ್ಜ? ಓಕೆ, ಎಸ್, ಏರ್ನ ಬುದ?
ಸಮನ್ವಿತ್.
ಏರ್ನ ಮತ್ರಿಂಗಿ?
ಮಜ್ಮಾಲ.
ಎಡ್ಡೆ ಆನ್ಸರ್ ಮಾತ್ರ ಕೆತ್ತಂಡೆಗೆ ಹಾಕಿ ಲೆಕ್ಕ. ಓಕೆ, ಏರ್ ಮತಿಮಲ್ಲ ಪುದರ್ ದಾದ?
ಸುಧಾರ ಗೊತ್ತು.
ಉದರ್ ಗೊತ್ತು ಸೀದಾ ವೈದಿನೇ ವೈದ್ಯ ಸೀದಾ ವೈದಿ. ಓಕೆ ಅಣ್ಣ, ಈರ ಉದರ್ ದಾದಿ ಉದರ್ ಬಾ ನೋಡಿಗೆ ಈರ ಬುದರ್ ದಾದಿ ಬಾಲ. ಎಸ್, ಓಕೆ, ಅಣ್ಣ ಬುದರ್ ದಾದ? ಈರ ಬುದರ್ ದಾದಿ? ಓಕೆ, ಕೀರ್ತನ್ ಮಲ್ಲೈ ಬೊಕ್ಕ ದಾದ ಅವಡುಲ್ಲ?
ಇಂಜಿನಿಯರ್.
ಇಂಜಿನಿಯರ್. ಓಕೆ, ಈರ ಬುದರ್ ದಾದಣ್ಣ? ಒಂದನ್ನಿಲ್ಲರ ದಾಲ ಉಂಡ ಪುಚ್ಚನ ಎಲಿ ಪಿಲಿ ಬೆರ್ಕುಡ ಒಲ್ಲೆ ಕಂದಡಿ ಕೇರ ದಾಲ ಉಂಡ ಇಲ್ಲ ದಾಲ ಇಜ್ಜ ಇಲ್ಲ ಪುಚ್ಚಲ ಇಜ್ಜ ನಾಯಿಲ ಇಜ್ಜ ಕೋರಿಲ ಇಜ್ಜ. ಓಕೆ, ಎಸ್, ಈರ ಬುದರ್? ವಂಶದ ನಿಲ್ಲರ ದಾಲ ಉಂಡ ಪುಚ್ಚನ ಎಲಿ ಪಿಲಿ ದಾಲ ಉಂಡ ದಾಲ ಇಜ್ಜ ಏನು? ಎಲಿ ಉಂಡು ಸಾಂಕದ ನಾನು ಎಲಿ ಸಾಂಕದ್ನಾತ್ ಇಂಚೆ ಬೈದಿನಿ. ಹಾ, ಓಕೆ, ಎಸ್ ಅಣ್ಣ, ಏನ ಬುದರ್ ಅದೇ? ಅಭಿಷೇಕ್ ನಿಲ್ಲರ ದಾಲ ಉಂಡ ಪುಚ್ಚನ ಎಲಿ ಪಿಲಿ ದಾಲ ಉಂಡ ನಾಯಿ ಅದು ಪುಚ್ಚೆ. ಓಕೆ, ಪುಚ್ಚೆ ಎಂಚ ಬುಲಿ ಪುಣ್ಣು? ಅದು ಎಂಚ ಬುಲಿ ಪುಣ್ಣು ಪುಚ್ಚೆ?
ತೆಲಿಕಿನಿ ಸೋಕು ಚೂರು ಎದುರು ಅಲ್ಲಿ. ಓಕೆ, ಚೂರು ಜೂಮ್ ಅನ್ಪ್ಲೆ ಮ್ಯಾಮ್. ತುಗೋರೆ ಜೋರ್ ತೆಲಿಪು. ತುಗ ಕುಡರ್ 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 ತೆಲಿಪು. ಆತೆ ತೆಲಿಪರಂಡ ತೆಲಿಪು ಜೈ. ಓಕೆ ಅಣ್ಣ, ಈರ ಮುದರ್?
ಶಶಾಂಕ್.
ಶಶಾಂಕ್ ಎಲ್ಲರ ದಾಲ ಉಂಡ ಪುಚ್ಚನ ಎಲಿ ದಾಲ ಉಂಡ ಬೇತೆ ಕುರೆಪು ಜನಾಯಿ ಎಂಚ ಕುರೆಪು ಈ ಕುರೆಪು ಮುಂದೆ ಬಂಡ. ಓಕೆ, ಈರ ಬುದರ್ ಅದಿ?
ಕೀರ್ತಿಕ್.
ಈರಿಲ್ಲರ ದಾಲ ಉಂಡ ಪುಚ್ಚನ ಇದಾಲ ಉಂಡ ದಾಲೇಜ್ ಅಪ್ಪ ಈರ ಬುದರ್?
ನಿಕೇತ.
ಏನ ಮಾತ್ರ ಬಾಲೆ?
ಸುವೀಕ್ಷಕ.
ಬಾಚಾವು ಮೊಲೆ ಚಪ್ಪಾಲೆ ಕೊರ್ಲಿ. ಓಕೆ, ಎಸ್, ಈರ ಬುದರ್ ದಾದಿ?
ಶ್ರೇಯಾ.
ಶ್ರೇಯ ಮಲ್ಲೈ ಬೊಕ ದಾದ ಉಂಡುಲ್ಲ?
ಡಾಕ್ಟರ್.
ಡಾಕ್ಟರ್ ಹೊಡುದು. Okay, very nice. ಇದು ಗೇಮ್ ವೆರಿ ಸಿಂಪಲ್ ಮಾ. ಓಕೆ, ನಿಗಲ್ ಮಾತೆಲ್ಲ ಕೊಬ್ಬೋಡುಂಡ ಒರಿ ಒರಿ ಬತ್ತು ಇಂಚ ಕೈ ಬರ ಪಾಡ್ರಿ ಒಂದು ಸಾಲ ಇತ್ತು. ಓಕೆ, ಎಸ್, ಇದು ಗೇಮ್ ದಾದಗೆಂಡ ವೆರಿ ಸಿಂಪಲ್. ನಿಗಲ್ ಮಾತ್ರ ಗೊಬ್ಬೋಡು ಬಂಡ ಒರಿ ಒರಿ ಗೊಬ್ಬರ ಆಪುಜಿ. ಓಕೆ, ಒರಿ ಒರಿ ಗೊಬ್ಬರ ಆಪುಜಿ. ನಿಕ್ಲೆ ಒಂಜಿ ಪಾರ್ಟ್ನರ್, ನಿಕ್ಲ ಪಾರ್ಟ್ನರ್ ಎರಡಲ ಅಣ್ಣೆ ಇಜಿನ ಅಮ್ಮ ಮಲ್ಲ ಕ್ಲೌಡ್ ಎಲ್ಲಿಯ ಕ್ಲಾರ ಬಲ್ಲಿ ಅಕ್ಲೆ ಪೋದು ಲೆತ್ತೊಂಬರು. ನಿಕ್ಲ ಒಂಜಿ 20 ಸೆಕೆಂಡ್ ಟೈಮ್ ಕೊರ್ಪೆ. 20 ಸೆಕೆಂಡ್ ಫಾಸ್ಟ್ ಬೋದ ಅಕ್ಲೆ ಲೆತ್ತೊಂಬರು. ಓಕೆ, ಫಾಸ್ಟ್ ಬೋದು ಲೆತ್ತೊಂಬರುಡು. ಓಕೆ, ಪ್ರೈಸ್ ಕೊರ್ಪೆ ಲೆತ್ತೊಂಬರು. 3, 2, 1, ready, let's go. ಚಪ್ಪಾಳೆ ಬರ್ಲೆ ಜೋಗೆ ಗಮನ ಇವರು ಬಾರಿ ಏರೆಲ್ಲ ಅప్పుడు ಮಲ್ಲಕ್ಕೆ ಲೆತ್ತೊಂಬರುಡು. ಓಕೆ, ಅಲ್ಲೇ ಸರ್, ಆರಾಮ್ಸಿ ಆರಾಮ್ಸಿ. ಆಂಜೇನಾಗ್ಲೇನೆ ಜಾಸ್ತಿ ಹೋಗಿ ಆಂಜೇನಾಗ್ಲೇನೆ ತೊಂಬರು. ಆಂಜೇನಾಗ್ಲೇನೆ ಆಂಜೇನಾಗ್ಲೇನೆ ಅಣ್ಣ ಬಲೆ ಅಣ್ಣ ದಾರ ಅಣ್ಣ ಬಲೆ ಬಲೆ. Yes. ಈನ ಒಳ್ಳೆ ಚಪ್ಪಾಳೆ ಬರ್ಲೆ ಗಮನ ಇವರು ಮಾಡಿ, ಲೇಡೀಸ್ ಅಂಡ್ ಜೆಂಟ್ಲ್ಮನ್. ಎಸ್, ಚಪ್ಪಾಳೆ ಎರಡು ಮಾತಾಡಲಿ ಗಮನ ಇವರು ಮಾಡಿ. ಅಲ್ಲಿಪೋಡು ಅಗನ ಅಲ್ಲಿಪೋಡು ಎಲ್ಲ. Yes, stop, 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 stop. ಸೋಕು ನಲ್ತು. Very nice. ತೆರುಪುಲಿ ಪೊಕ್ಕುಜ ಅಜನ ಔಟ್ ಅಲ್ಲೇ ಔಟ್. ಚಪ್ಪಾಳೆಗಳು ಔಟ್. Very nice. Super. ಅಗ ಇಂಚಿ ಬಲೆ ಎತ್ತು ವಾಡ್ರೈತಿ ಅಗ ನಲಿಪೋಡಿ. ಸೂಪರ್. ಬೇರೆ ಒಂದು ಚಪ್ಪಾಳೆಗಳು. ಇನ್ನ ನಡೆ போதுமா? ಸ್ಟಾಪ್. ತಿರ್ತು ಪಾಡ್ಲೆ ಜೋಗ್ಲೆ.
ಸರ್ವಾಂಗ
ಚಪ್ಪಾಳೆ
ಸೌಂದರ್ಯ ಗರಮೈತಿ.
Very nice.
High class ಹಂಸ ನಡಿಗೆ ಹಲ್ಲಂಡೆ ವಂಶ ಬೆಡಗಿ ಸುತ್ತಳತಿ ಮೊಸರು.
ಚಪ್ಪಾಳೆ ಏರು ಶೋಕ.
ಯಾಕ ಬಿಡದಿ ಯಾಕ ಬಿಡದಿ Pushpavati.
Shake it, Ah, very nice.
Shake it, Pushpavati.
Yes, stop. ಯೋಗ ಇದ್ದಿರ್ತದೆ ಇಲ್ಲಿ. ಓಕೆ.
ನಂಗೆ ಬೇಜಾರಾಯ್ತು ಕಣ್ರಿ.
Correct ತುಲೆ ಏರು ಶೋಕು ಡ್ಯಾನ್ಸ್ ಮಲ್ತುಲ್ಲೇರು. ಓಕೆ, ನಿಗಲ ಪನ್ನೆಟ್ಲಗೆ ಪ್ರೈಸ್ ಕೊರ್ಪೆ. Super, very nice. Stop, stop. ನೋಡು, ಜುವಾಗ ಬಾರಿ ಎಡ್ಡೆ. ಓಕೆ, ಎಸ್, ಇಂದೇ ಬಾರ್ಲೆ ತೊನ್ನಿ. ಎಸ್, ಉಂದೇ ತೊನ್ನಿ. ಒಂದು ಚಪ್ಪಾಳೆ ಇರಲಿ. ಎಸ್ ಅಕ್ಕ, thank you so much, thank you, thank you so much, thank you. Okay okay, wait ಇರಲಿ. ಅಣ್ಣ ನಾಕು ಅಣ್ಣ, ಈ ರೋಜ್ ಬಲಿ ನಾರೊಂಜಿ ಬರ ಸರಿ, ಈ ರೋಜ್ ಬಲಿ. ಹಾಂ, ಅಲ್ಲೇ ಪಿಲ್ಲಾರೆ ಬಲೆ ದಾಲ ಬಲಿ. ನಿಖಲ್ ಬತ್ತಂಡ ರಕ್ಷಿತ್ ಬಲಿ. ನಿಖಲ್ ಎರಡು ಜನ ಬಲಿ, ರಕ್ಷಿತ್ ಬಲಿ, ಆರ ಅಲ್ಲೇ ತುಂಬಲಿ. Yes, please. Okay, yes, okay. ಇಂದ ಈರು ಬರೋಡಿ. ಓಕೆ, ಎಸ್, ಇಂದ ಈರು ಬರೋಡಿ. ಹಾಂ, ಮೂಜಿ ಜನ ಅಂಟು, ನಾಲ್ಕು ಜನ ಅಂಟು ರಕ್ಷಿತ್ ಬತ್ತೀರು. ಬೇತೆ ಅಣ್ಣ, ನಿಖಲ್ ಒಂಜಿ ಎರಡು ಜನ ಬಲಿ. ಎಸ್, ಬಲಿ ದಾಲ ಬಲಿ, ದಾಲ ಬಲಿ ಬಲಿ. ಬಾರಿ ಒಂಜಿ ಇಷ್ಟ ಆಯ್ನ.
ಲುಂಗಿ ಪುಂಡು ಲುಂಗಿ ವಾಡು.
ಲುಂಗಿ, ಲುಂಗಿ ತಿರ್ತಗ ಮಿತ್ತಗ.
ಟೀ ಶರ್ಟ್ ಬಾಣ.
ಟೀ ಶರ್ಟ್ ದಾಯಿಗ?
ನಾರ್ಮಲ್ ಅದು.
ನಾರ್ಮಲ್ ಅದು ಇಪ್ಪಡ್ದು. ಓಕೆ, ಎಸ್, ಮೇರೆ ಲುಂಗಿಲ ಟೀ ಶರ್ಟ್ಲ. ಅಣ್ಣ, ಈರ್ನ ಬುದಾರ್?
ಗಣೇಶ್.
ಗಣೇಶ್ ಅಣ್ಣ, ಈರ್ಲ ಪೊಣ್ಣ ಅಪ್ಪರ್ ಕಾಂಡ ಲಕ್ಕಿ ಬಿಡ ಅಲಕ್ಕ ಪೊಣ್ಣು ಬಾರಿ ಶೋಕು ದೊಂಜಿ ಪೊಣ್ಣು. ಈರೊಂಜಲೆ ಪೊಣ್ಣ ಅಂಡ ಡ್ರೆಸ್ ಪಾಡುವ?
ಪೊಣ್ಣು ಗಂಚಿ ವಾಡ್ ಬೇರೆ ಡ್ರೆಸ್ ಪಾಡು.
ಓ ಪಾಡುವ ಒಂಜಿ ಪುದಾರ್? ನೈಟಿ ಪಾಡುವ. ಓಕೆ, ದಾಯಿ ನೈಟಿ?
ನೈಟಿ ಪೊಣ್ಣು ಪಾಡಂತ ಡ್ರೆಸ್.
ಅವ್ವೇದೆ ಒಂಥರ ಗುಸಿ ಗಾಳಿ ಪೂರ. ಓಕೆ ಓಕೆ, ಅಣ್ಣ, ಈರ ಬುದಾರ್?
ರಾಜೇಶ್.
ಈರು ಡ್ರೆಸ್ ಪಾಡುವ? ಈರ ಕಂಪ್ಲೀಟ್ ಪೊಣ್ಣ ಅಪ್ಪರ್ ಕಾಂಡ ಲಕ್ಕಿ ಬಿಟ್ಟು ಓ ಪೊಣ್ಣು ಓ ಪಾಡುವ?
T shirt.
T shirt ತಿರ್ತು?
Jeans.
Jeans ದಾಯಿ ಟೀ ಪ್ರಣೀತಣ್ಣ, ಈರ್ಲ ಪೊಣ್ಣ ಅಪ್ಪ ಕಾಣ್ ಲಕ್ಕಿ ಬಿಡ ಅಲಕ್ಕ ಪೊಣ್ಣು ಬಾರಿ ಶೋಕು ದೊಂಜಿ ಪೊರ್ಲ ಕಡದ ಪೊಣ್ಣು. ಈರ್ ಪೊಣ್ಣ ಅಂಡ ಓ ಡ್ರೆಸ್ ಪಾಡುವ?
ಪೊಣ್ಣುಲೇನ?
ಪೊಣ್ಣುಲೇನ ತಗೊಂದುಲೆ ಹೂವು. ಓಕೆ.
ಸಾರಿ.
ಸಾರಿ ದಾಯಿಗೆ ಸೀರೆ?
ಸಾರಿ ಒಂಜಿ ಸಂಸ್ಕೃತಿ.
ಓಕೆ, ನಮ್ಮ ಸಂಸ್ಕೃತಿ ಒಂಜಿ culture. Okay, yes, very nice. ಅಣ್ಣ ನಮಸ್ತೆ. ಈರ್ಲ ಪೊಣ್ಣ ಅಪ್ಪರ್ ಕಾಂಡ ಲಕ್ಕಿ ಬೇಟೆ. ಓಕೆ, ಬಾರಿ ಒಂಜಿ ಪೊರ್ಲಗಡ್ಡದ ಪೊಣ್ಣು ಕಾಂಡೆ ಲಕ್ನ ಪೊಣ್ಣು ಕೂಡ ರಾತ್ರಿ ಜಪ್ಪುನಾಗ ಆನೆ. ಓಕೆ, ಎಸ್, ಈ ರೋಡ್ ಡ್ರೆಸ್ ಪಾಡುವ?
ಚೂಡಿದಾರ.
ಚೂಡಿದಾರ ದಾಯ್?
ಅವು ಸೊಕ್ಕು.
ಬಾರಿ ಸೋಕ್ತೋಜು. Okay, very nice. Okay ಅಣ್ಣ, ಈರ್ಲ ಬಜಾರ್?
ಅಂಕಿತ್.
ಅಂಕಿತ್. ಈರ್ ಅಂಕಿತಾ ಆಪರ್. ಓಕೆ, ಕಾಂಡ ಲಕ್ಕಿ ಬಿಡ ಅಲಕ್ಕ ಅಂಕಿತಾ. ಒಂಜಿ ಬೇರೆ ಅಂಕಿತಾ ಆಂಡ ಓ ಡ್ರೆಸ್ ಪಾಡುವ?
ಟೀ ಶರ್ಟ್ ಲ ಪ್ಯಾಂಟ್ ಲ.
ಟೀ ಶರ್ಟ್ ಲ ಪ್ಯಾಂಟ್ ಲ ದೈ? ಸಾತ್ವಿಕ್. ಸಾತ್ವಿಕ್ಲ ಪೊಣ್ಣ ಪೇರ್ ಕಾಣ್ ಲಕ್ಕಿ ಬಿಡ ಅಲಕ್ಕ ಪೊಣ್ಣು. ಓಕೆ, ಒಂಜಿ ವೇಳೆ ಪೊಣ್ಣ ಅಂಡ ಓ ಡ್ರೆಸ್ ಪಾಡುವ?
ಲೆಹಂಗಾ.
ಲೆಹೆಂಗಾ. ಓಕೆ, ದಾಯಿಗ್ ಲೆಹೆಂಗಾ?
ರಪ್ಪ ಮಾಡ್ರಪ್ಪ.
ರಪ್ಪ ಮಾಡ್ರಪ್ಪ. Okay, very nice. Okay Rakshit. Okay, Rakshita per ಕಾಣ ಲಕ್ಕಿ ಪೆಟ್ಟು. ಓಕೆ ಓಕೆ, ಮಾರ್ನಿಂಗ್ ಲಕ್ನಾಗ ರಕ್ಷಿತಾ. ಒಂಜಿ ವೇಳೆ ಓ ಡ್ರೆಸ್ ಪಾಡುವ ರಕ್ಷಿತ್?
ಚೂಡಿದಾರ.
ಚೂಡಿದಾರ ದೈ?
ಚೂರು ಈಸಿಲಿ ಹಾಕೊಂಡು.
ಓಕೆ, ಇಮೇಲೆ ಚೂಡಿದಾರ ಈಸಿ ಆಪುಂಡು. ಓಕೆ, ತುಂಬ ಅವು ಗಡ್ಡ ಬರ ಬೋದಿಪ್ಪುಂಡು. ಓಕೆ, ಪೊನ್ನಾಣ ಗಡ್ಡ ಊರ ಬೋದಿಪ್ಪುಂಡು. ಓಕೆ, ಇದು ಗೇಮ್ ವೆರಿ ಸಿಂಪಲ್. ಓಕೆ, ನಿಗಲ್ ಪನ್ನೆ ಡ್ರೆಸ್, ಓಕೆ, ಲುಂಗಿ, ಟೀ ಶರ್ಟ್, ಲೆಹೆಂಗಾ ಬೊಕ್ಕ ಚೂಡಿದಾರ್ ಮಾತೆತ್ತ ಸ್ಟೇಜಿಗೆ ಬರ್ಪುಂಡು. ಓಕೆ, ಈ ಡ್ರೆಸ್ಸನ್ನು ದೆಪ್ಪೊಡು, ಆ ಡ್ರೆಸ್ಸನ್ನು ಪಾಡೋಡು.
ಆವಂದಿ ಆವಂದಿ ಅಲ್ಪ ದೊಡ್ಡ ಆವಂದಿ ದಾನ ಆವಂದ ಬಾಕಿ ತಕ್ಕನ ಪೊರ್ಲು ತುಪ್ಪುನಂಡ ಖುಷಿ ಎತ್ತಿ. ಓಕೆ, ನಿಗಲು ನಿಗಲು ಬಂದ ಮಾತ ಐಟಮ್ ಇದೆ ಅನ್ನ ಸ್ಟೇಜ್ ಕೊನಪ್ಪ. ಓಕೆ, ಎಸ್, ಓಕೆ, ನಿಗಲಿಗೆ ಯಾನ್ ಡ್ರೆಸ್ ಪೂರ ದೆಪ್ಪಾವುಜಿ. ಓಕೆ, ನಿಗಲೆ ಮಾತ್ರ ಯಾನ್ ಲಿಂಬೆ ಪುಲಿ ಕೊಡ್ತ. ಓಕೆ, ಈ ಲಿಂಬೆ ಪುಲಿಂದ ದಾದ ಮಲ್ಪೋಡು ಬಂದ ನಿಗಲ್ದಾನೆ ಕೇನುವೆ ಐದು ಓಕೆ ಗೇಮ್ ಗೊಬ್ಬಾವೆ. ಓಕೆ, ಎಸ್, ಇದು ಲಿಂಬೆ ಪುಲಿ ಜ್ಯೂಸ್ ಗಾಪ್ ಅಣ್ಣ, ಜ್ಯೂಸ್ ಬುಡ್ದು ಬೇತೆ ಒಯ್ಕ್ ಲಿಂಬೆ ಪುಲಿ ಯೂಸ್ ಆಪ್.
ದೈವ ದೇವನ ಕೆಲಸ ಮಾತ.
ದೈವ ದೇವರ ಕೆಲಸಕ್ಕೆ ಪುರ. ಓಕೆ ಅಣ್ಣ, ನೆಕ್ಸ್ಟ್.
ದೃಷ್ಟಿ ಗಾಡಿ.
ಗಾಡಿಗೆ ದೃಷ್ಟಿಗೆ. ಪ್ರಣೀತ್ ಬೇತೆ.
ಜ್ಯೂಸು.
ಜ್ಯೂಸ್ ಆಂಡಲ್ಪ ತಿಕ್ ನಾರೇ ದಿಕ್ಕಡ ಲಾಸ್ಟ್ ದರಿ. ಓಕೆ ಫೈನ್, ಬೇತೆ.
ಬೇತೆ ಅಪ್ಪುಂಡು ಅಂಡ ಪಂಡ್ರೆಡ್ ಆಪುಜಿ.
ಮಲ್ಲೇಜಿ ಪನ್ಲೆ ನಮ್ಮ ಮಕ್ಳಿ ಪೂರ. ಎಸ್, ಒಯ್ಗ.
ಮಾಟ ಅನ್ಪರ.
ಮಾಟ ಮನ್ಪರ ಆಪುಂಡು ಇದೇ ಗೊತ್ತುಂಡ ಮಾಟ ಅನ್ಪರ ಗೊತ್ತು ಜದಿ ಬಚಾವ್. ಓಕೆ ಅಣ್ಣ, ಒಯ್ಕ್ ಪೂರ ಯೂಸ್ ಆಪು.
ಉಪ್ಪಾಡು.
ಉಪ್ಪಡ್ಗ ಆಪು. ಓಕೆ ಅಂಕಿತ್, ಒಯ್ಕ್ ಪೂರ ಯೂಸ್ ಆಪು.
ಓಯ್ ಉಪ್ಪಾಡು.
ಬೇತೆ ಉಪ್ಪಡು ಉರ್ದು ಬೇತೆ ಯೋಚನೆ ಅನ್ಪ್ಲಿ.
ಪುಲಿಕ್ ಟೇಸ್ಟ್.
ಓಕೆ, ಪುಲಿಕ್ ಟೇಸ್ಟಿಂಗ್. ಓಕೆ, ಎಸ್, ಸಾತ್ವಿಕ್ ಬೈಕ್ use app.
Lime soda.
Lime soda. Okay Rakshit.
Drinks ಮಲ್ಪರ.
ಹಾ, ಡ್ರಿಂಕ್ಸ್ ಪೂರ ಹಾಕೊಂಡದ್ದೇ ನಿಂಗೆ ಗೊತ್ತು ಜನ, ನಿಮಗೆ ಗೊತ್ತಾ ನೀವು ಮಾರ್ರೆ ಹೋಗು ಪೂರ ಡ್ರಿಂಕ್ಸ್ ಹಾಕೊಂಡು ರಕ್ಷಿತ್.
ಕಾಕ್ಟೇಲ್.
ಓಕೆ, ಕಾಕ್ಟೇಲ್. ಹಾ, ಬೇತೆ ಮನದಾನಿ ಪಿರಿನಾಗಲ ಆಪು. ಓಕೆ, ಇದು ಗೇಮ್ ವೆರಿ ಸಿಂಪಲ್. ಮಾತೆಲ್ಲ ಬಂದಿರೋ ಒಂದೊಂದು ಆಯ್ಕೆ ಒಂದೊಂದು ಐಕ ಆಪು ಅಂಚೆ ಮ್ಯೂಸಿಕ್ ಮಾಡುವ ನಮ್ಮ ವೆರಿ ನೈಸ್ ಮ್ಯೂಸಿಕ್. ಓಕೆ, ಇದು ಈ ಲಿಂಬೆ ಪುಲಿ ದಾದ ಮಲ್ಪೋಡು ಕೇಂಡ. ಓಕೆ, ಲಿಂಬೆ ಪುಲಿ ದಾದ ಮಲ್ಪೋಡು ಒಂಜಿ ಕಡೆ ಉಲಾಯಿ ಬೋಡು, ಒಂಜಿ ಕಡೆ ಪಿದೈ ಬರೋಡು. ಓಕೆ, ಲಿಂಬೆ ಪುಲಿ ಒಂಜಿ ಗೇಟ್ ಉಲಾಯಿ ಬೋಡು, ಒಂಜಿ ಗೇಟ್ ಪಿದೈ ಬರೋಡು. ಒಲ್ಪ ಉಲಾಯಿ ಬೋಡು ಬಂದು ಕೇಂಡ ಸಂತೋಷಣ್ಣ, ಲಿಂಬೆ ಪುಲಿ ನೆಟ್ಟೆ ಉಲಾಯಿ ಬೋಡು. ಪ್ಯಾಂಟ್ ದಲ್ಪ ಪ್ಯಾಂಟ್ ದಲ್ಪ ಪೋಯಿನ ಲಿಂಬೆ ಪುಲಿ ಇಂಚ ಬಾತದು ಇಂಚ ಬಾತದು ಇಂಚ ಬಾತದು ಇಂಚ ಬಾತದು, ಒಲ್ಪಲ ಟ್ರಾಫಿಕ್ ಜಾಮ್ ಪೂರ ತಿಕ್ಕೊನಂದೆ ಇಂಚ ಬಾತದು ಇಂಚ ಬಾತದು ಇಂಚ ಬಾತದು. ಏರು ಫಸ್ಟ್ ಲಿಂಬೆ ಪುಲಿ ಪಿದೆ ಫೇರ ಅಕ್ಕ ಮುಲ್ಪ ವಿನರ್ ಆಪೇರ್. ಲಿಂಬೆ ಪುಲಿ ಕೋಲಾರ ದಲ್ಪನೇ ಪಿದೇರ್ದು ಬರೋಡು. ಓಕೆ, ಲಿಂಬೆ ಪುಲಿ ಎದುರುಡ್ದು ಬರ್ರೆ ಇಜ್ಜಿ, ಪಿರರ್ದೇ ಬರೋಡು ಲಿಂಬೆ ಪುಲಿ. ಆಂಡ ಒಂಜಿ ಕಂಡೀಷನ್ ದಾದ ಅಂಕಿ, ಲಿಂಬೆ ಪುಲಿ ಉಲ ಹಿಡ್ದು ಪಿದೈ ಬಣ್ಣಾಗ ಖಾಲಿ ಲಿಂಬೆ ಪುಲಿಯೇ ಪಿದೈ ಬರೋಡು, ಬೆತ್ತೆ ವಾ ಪುಲಿಲ ಪಿದೈ ಬರ್ರೆ ಇಜ್ಜಿ. ನೀವು ಮಾದೆಲ್ಲ ನಿಂಗ್ಲ ಪೊಸಿಷನ್ಗೆ ಬಲೆ. ಓಕೆ, ಸಂತನ್ನ ಪೊಸಿಷನ್ ಬಲೆ, ಅಲ್ಪ ರಕ್ಷಿತ್ ಸಾತ್ವಿಕ್ ಮಾದೆಲ್ಲ ಪೊಸಿಷನ್ ಬಲೆ. ನೀವು ಮಾದೆಲ್ಲ ಚಪ್ಪಾಳೆ ಕೊರೊಂದು ಇಪ್ಪುಡು ಹೋಗು ಲಿಂಬೆ ಪುಲಿ ಪಿದೈ. Ready, 3 2 1, your time start now. Music. Your body ಚಪ್ಪಾಳೆ ಬರಲಿ. Yes, super. ಲಿಂಬೆ ಪುಲಿ ಮೂಲುಂಡು. ಬಿರಾರ್ದು ಬರಡು, ಬಿರಾರ್ದು ಬಿರಾರ್ದು. ಎಸ್, ತುಲಿ ಮೇರ ಮೂಲುಂಡು, ಮೇರ ಮೂಲುಂಡು. ಎಸ್, ತುಲಿ ಮೇರ ಮೂಲುಂಡು. ಫಾಸ್ಟ್.
Fast, Rakshit, fast. ಚಪ್ಪಾಳೆ ಬರ್ಲಿಕ್ಕೆ ಪಿರಾತ್. Okay, stop, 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 stop. ಒಂದೊಂದು ಒಂಜಿ ಬ್ಯೂಟಿಫುಲ್ అయిన ಒಂಜಿ Dairy Milk chocolate. Okay, thank you so much sir, thank you. Okay, ಕಾರ್ಯಕ್ರಮ ಮುಂದುವರಿಸ ಒಂದು ಮುಟ್ಟೊರ್ಚಿ ಶೇ ಮುಟ್ಟಿ ನೀರು. <laughs> Okay okay.